ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬುಧವಾರ ಮತ್ತು ಗುರುವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಬೆಳಿಗ್ಗೆನೇ ಎದ್ದು ಬೇಗ ಟಿಫನ್ ಎಲ್ಲ ಮಾಡಿಕೊಂಡು ಅಂಗಡಿಗೆ ಬಂದು ಕಸ್ಟಮರ್ ಅಟೆಂಡ್ ಮಾಡಿದೆ. ಆಚೆ ಕಡೆ ನೋಡಿದ್ರೆ ಉತ್ಸವ ಬರ್ತಾಯಿತ್ತು. ಯಾವುದು ಅಂತ ಅಂದರೆ ನಮ್ಮೂರಲ್ಲಿ ಶನೇಶ್ವರ ಸ್ವಾಮಿ ದೇವ್ರದ್ದು ಪೂಜೆ ಏನೋ ಮಾಡಿದರು, ಅದ್ರದ್ದು ಉತ್ಸವ ನಡೀತಾ ಇತ್ತು. ವೀರಗಾಸೆ ಎಲ್ಲ ಕರೆಸಿದ್ರು. ನನಗಂತೂ ಈ ವೀರಗಾಸೆ ಅಂತ ಅಂದರೆ ತುಂಬಾ ಇಷ್ಟ. ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ.
ಹರ ಹರ ಮಹಾದೇವ ದೇವ, ಬಲರೇ ಭಪ್ಪರೇ ರುದ್ರ, ಬಲರೇ ಭಾಲ್ವರೇ ರುದ್ರ, ಅಭಿನವ ರುದ್ರ, ಕರುಣಾ ಸಮುದ್ರ, ಗೃಹದ ಪಾವನ ರುದ್ರ, ಲೋಕೈಕ ಗುರು ವೀರಭದ್ರ, ಅಂತಹ ವೀರೇಶ ವೀರಭದ್ರ ದೇವರಿಗೆ ಕಣಕಿನ ಹಗ್ಗ, ಕೈಯೆಂಬ ಕತ್ತಿ, ಕರಗಸ ಬಾಣ, ಹೊಗೆಯ ಬಾಣ, ಆಶಾ ಬಾಣ, ಕಿಂಡಿಬಾಣ, ದಿನವ 9 ಬಜಕ ಕೀಲಕ ವಾದ್ಯಗಳ ಸಮೇತವಾಗಿ ಭಗವಂತ ನಮ್ಮ ಕೂಗಿಗೆ ಹೋಗುವಂತಹ ಅನೇಕಾಲ ವೀರಭದ್ರೇಶ್ವರ, ಅಂತಹ ವೀರೇಶ ವೀರಭದ್ರ ದೇವರಿಗೆ
ಶನೇಶ್ವರ ಸ್ವಾಮಿ ನನ್ನ ಆರಾಧ್ಯ ದೈವ ಅಂತಲೇ ಹೇಳ್ಬೋದು. ಅದು ನಮ್ಮ ಅಂಗಡಿ ಮುಂದೆ ಬಂದಿದ್ದಂತೂ ನನಗೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಅವತ್ತಿನ ಡೇನೇ ಒಂಥರ ಚೆನ್ನಾಗಿತ್ತು.
ಉತ್ಸವ ಎಲ್ಲ ನೋಡಾಯಿತು. ಅದಾದಮೇಲೆ ಪಾರ್ಲರಲ್ಲಿ ಕೆಲಸ ಮುಗಿಸಿ ಸಂಜೆ ಮನೆ ಕಡೆ ಹೊರಟೆ. ತುಂಬ ಮಳೆ ಬರ್ತಾ ಇದ್ದಿದ್ರಿಂದ ಏನಾದರೂ ಒಂದು ರೆಸಿಪಿ ಮಾಡೋಣ ಮನೇಲಿ ಅಂದ್ಕೊಂಡು ಹೋದೆ. ಸಬ್ಬಸಿಗೆ ಸೊಪ್ಪಿನ ಬಜ್ಜಿ ಮಾಡೋಣ ಅಂತ. ಫಸ್ಟು ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ತುರಿದಿಟ್ಕೊಂಡಿರೋ ಶುಂಠಿ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಾದ ನಂತರ ಸಾಲ್ಟು, ವಾವಕ್ಕಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಕಡಲೆ ಹಿಟ್ಟು. ಅದಾದ ನಂತರ ಸ್ವಲ್ಪ ಸಣ್ಣ ರವೆ ಬರುತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಅಂದ್ಬಿಟ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಕಲಸಿಟ್ಕೊಳ್ಳಿ. ಅದ್ರ ಜೊತೆಗೆ ಹಾಲು ಕೀರು ಮಾಡೋಣ ಅಂತ ಮಾಡ್ತಾ ಇದ್ದೆ. ಕುದೀತಾ ಇರೋ ಹಾಲಿಗೆ ಹುರಿದಿಟ್ಕೊಂಡಿರೋ ಶಾವಿಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದಾದ ನಂತರ ನಮಗೆ ಎಷ್ಟು ಬೇಕೋ ಅಷ್ಟು ಸ್ವೀಟು ಸಕ್ಕರೆ ಹಾಕ್ಕೊಂಡು ಬಾದಾಮ್ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡಿದೆ. ಅದಾದಮೇಲೆ ತುಪ್ಪದಲ್ಲಿ ಕರ್ದಿಟ್ಕೊಂಡಿರೋ ಅಂಥದ್ದು ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ, ಅದಾದ ನಂತರ ಲಾಸ್ಟಿಗೆ ಏಲಕ್ಕಿ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಕುದಿಸಿ ಹಾಲು ಕೀರು ರೆಡಿ ಆಯಿತು. ಅದಾದ ನಂತರ ಎಣ್ಣೆಲಿ ಬಜ್ಜಿ ಕರೆದು ಎಲ್ರಿಗೂ ಟೇಸ್ಟ್ ಮಾಡೋದಕ್ಕೆ ಕೊಟ್ಟೆ. ಸಬ್ಬಸಿಗೆ ಸೊಪ್ಪಿನ ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಕೂಡ. ನೀವು ಒಂದು ಸತಿ ಟ್ರೈ ಮಾಡಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಗುರುವಾರ. ದೋಸೆ ಮಾಡ್ತಿದ್ದೆ. ದೋಸೆ ಜೊತೆಗೆ ಆಲೂಗೆಡ್ಡೆ ಪಲ್ಯ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಆಲೂಗೆಡ್ಡೆ ಪಲ್ಯ ಮಾಡಿಕೊಂಡು ತಿಂಡಿ ಎಲ್ಲ ತಿಂದ್ಕೊಂಡು ಅಂಗಡಿಗೆ ಹೋದೆ. ಇವತ್ತು ನನ್ನ ಫ್ರೆಂಡ್ ತುಂಬ ದಿನ ಆದಮೇಲೆ ಬರ್ತೀನಿ ಅಂದಿದ್ಲು. ಬನ್ನಿ ತೋರಿಸ್ತೀನಿ ನನ್ನ ಫ್ರೆಂಡ್ನ. ಹಾಯ್ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ನನ್ನ ಫ್ರೆಂಡು, ಅಂದರೆ ಕಾಲೇಜ್ ಮೇಟು, 1 ಇಯರೇ ಆಗಿತ್ತು, ಇವಾಗ ಬಂದಿದ್ದಾಳೆ ಮೀಟ್ ಮಾಡೋಣ ಅಂತ ಅಂದ್ಬಿಟ್ಟು. ಇವಳ ಹೆಸರು ಸಹನಾ ಅಂತ. ನಾವು ಕಾಲೇಜಲ್ಲಿ ಇಬ್ರು ಒಟ್ಟಿಗೆ ಸ್ಟಡಿ ಮಾಡ್ತಾ ಇದ್ದಿದ್ದು.
ಈ ತರ ಎಲ್ಲ ಏನೇ ಇದಕ್ಕೆ ಏನಂತಾರೆ?
ಏನಂತಾರೆ? ಹೇರ್ ಅಂತಾರೆ.
ಕೂದಲು ಹಿಂಗೆಲ್ಲ ಕೆದ್ರಕೊಳುತ್ತೆ ಸಂಧ್ಯಾ ಅವರ ಮುಂದೆ ಅವರು.
ಹೇಳಿ.
ಝೂಮಿಂದ ಮಾಡ್ಬೇಡ, ದೂರದಿಂದ ಒಂಚೂರು ನೀಟಾಗಿ ನಯನಾಜುಕಿಂದ
ಇವಳು ನನ್ನ ಫ್ರೆಂಡ್ಸ್, ನನ್ನ ಫ್ರೆಂಡ್ ಫ್ರೆಂಡ್ಸ್ ಇವಳು.
ಫ್ರೆಂಡ್ಸ್.
ಫ್ರೆಂಡ್ ಇಬ್ರು ಬಂದಿರೋದ್ರಿಂದ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ. ಇವಳು ಡ್ರೈ ಗೋಬಿ ನನ್ ಮಗಂಗ್ ಬೇಕು ಅಂತ ತರ್ಸ್ಕೊಂಡ್ಬಿಟ್ಟು ಪಾಪ ಹುಡ್ಗಂಗ್ ಒಂದೇ ಒಂದ್ ಕೊಟ್ಬಿಟ್ಟು
ಕವರಲ್ಲ ಅವೇ ಕಡೆ.
ಇನ್ ಮಿಕ್ಕಿದೆಲ್ಲ ಇವಳೆ ತಿನ್ಕೊಂಡ್ಲು ಫ್ರೆಂಡ್ಸ್. ಇವಳು ಯಾವ ನ್ಯಾಯ ಹೇಳಿ?
ಖಾಲಿ ಆಗವ.
ಅವನ ಹತ್ರ ಖಾಲಿ ಆಗೈತೆ, ನೀನ್ ಕೊಟ್ಟಿರೋದೇ ಒಂದು ಪಾಪ.
ಎರಡ್ ಮೂರ್ ಕೊಟ್ಟಿದ್ದಕ್ಕೆ ತಗೊಳ್ಳಿ.
ಇವಳು ತಿನ್ನಕ್ಕೆ ಅಂತ ತರ್ಸ್ಕೊಂಡ್ಬಿಟ್ಟು ಮಗನ ಹೆಸರು ಹೇಳ್ತಾಳೆ ಫ್ರೆಂಡ್ಸ್ ಇವಳು.
Yes yes yes.
ನೋಡಿ ಹೆಂಗ್ ತಿಂತಾಳೆ ಬಕಾಸುರಿ.
ಡಯಟ್ ಅಂತ ಡಯಟ್ ಬಕಾಸುರಿ ತರ ತಿಂತಾಳೆ.
ಗೋಬಿ ತಿಂತಾ ಇದೀವಿ, ಕಬಾಬ್ ಲೆವೆಲ್ ಹೇಳ್ತಾ ಇದೀವಿ ಫ್ರೆಂಡ್ಸ್ ಇದನ್ನ.
ಚೆನ್ನಾಗೈತೆ.
ಇವತ್ತು ಗುರುವಾರ ಅಂತ.
ಒಂಥರ ಟೇಸ್ಟ್ ಚೆನ್ನಾಗಿದೆ. ಕಡ್ಡಿ ಇದೆ.
ನಾನು ತಿನ್ನಿಸ್ತಾ ಇದೀನಿ, ನೀನ್ ತಿನ್ಬೇಕಾ? ಸರ್ ಸರ್
ಅವ್ರ ಮಗ.
ಅವಳ ಮಗ ಫ್ರೆಂಡ್ಸ್ ಇವನು. ನೋಡಿ ಸರ್, ಹಾಯ್ ಹಾಯ್ ಮಾಡಿ.
ಒಂಥರ ಡಿಫ್ರೆಂಟ್ ಟೇಸ್ಟ್ ಅಲ್ಲ?
ಚೆನ್ನಾಗೈತೆ.
ಬೇರೆ ಕಡೆ ಎಲ್ಲೂ ಟೇಸ್ಟ್ ಮಾಡಿಲ್ಲ ಈ ತರ.
ಒಂದ್ ತಿಂದಿದಂಗೆ ಇನ್ನು ತಿನ್ಬೇಕಲ್ಲ ಫ್ರೆಂಡ್ಸ್.
ತಿನ್ನು.
Hi fam, good afternoon. ನನ್ನ ಫ್ರೆಂಡ್ ಸಂಧ್ಯಾ ಅಂತ ಹೇಳಿ ಇವಳು ನಿಮ್ಗೆಲ್ಲ ಗೊತ್ತಿರುತ್ತೆ. ಆಲ್ರೆಡಿ ಇವಳು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾಳೆ. ಇವಳು ಯೂಟ್ಯೂಬ್ ಚಾನಲ್ ನೇಮ್ ಬಂದು SandhyaMithun vlog Kannada, ಕರೆಕ್ಟೇನೆ?
ಹೌದು.
ಎಲ್ಲರೂ ಸಪೋರ್ಟ್ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ನನ್ನ ಫ್ರೆಂಡ್ಸ್ ಇಬ್ಬರು ಊರಿಗೆ ಹೊರಟರು. ನಾವು ಸ್ವಲ್ಪ ಮನೆಗೆ ದಿನಸಿ ಎಲ್ಲ ಖಾಲಿ ಆಗಿತ್ತು ಅಂತ ಅಂದ್ಬಿಟ್ಟು ಹೋಗಿ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇದು ಸಾಲಿಗ್ರಾಮಕ್ಕೆ ರೀಚ್ ಆಗಿದ್ದೀವಿ. ನೆಕ್ಸ್ಟು ಚುಂಚನಕಟ್ಟೆಗೆ ಹೋಗಿ ಅಲ್ಲಿ ಹೊಳೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಚುಂಚನಕಟ್ಟೆ ಹೊಳೆ. ಬ್ರಿಡ್ಜ್ ಮೇಲೆ ಈ ಥರ ಕಾಣಿಸುತ್ತೆ. ನಾವು ಒಳಗಡೆ ಹೋಗೋಣ ಬನ್ನಿ, ಅದು ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ಇದೇ ಎಂಟ್ರೆನ್ಸು ಚುಂಚನಕಟ್ಟೆ ಜಲಾಶಯ. ಇಲ್ಲಿ ದೇವಸ್ಥಾನನೂ ಇದೆ, ಬನ್ನಿ ತೋರಿಸ್ತೀನಿ. ತುಂಬ ಜನ ಇರ್ತಾರೆ ಸ್ಯಾಟರ್ಡೆ ಸಂಡೇ. ಇವತ್ತು ಗುರುವಾರ ಅಂತ ಅಂದ್ಬಿಟ್ಟು ಅಷ್ಟು ಜನ ಇರಲಿಲ್ಲ. ಇನ್ನು ನೆಕ್ಸ್ಟ್ ಡೇ ದಿನಗಳಲ್ಲಿ ರೋಡಲ್ಲೇ ಗಾಡಿ ಪಾರ್ಕ್ ಮಾಡೋ ಅಂಥ ಚಾನ್ಸಸ್ ಇರುತ್ತೆ. ಯಾಕೆ ಅಂತಂದರೆ ಇಲ್ಲೆಲ್ಲೂ ಅಲೋ ಇರಲ್ಲ, ತುಂಬ ಜನ ಇರ್ತಾರೆ. ಹಾಗಾಗಿ ಇದನ್ನ ಧನುಷ್ಕೋಟಿ ಜಲಪಾತ ಅಂತಾನೂ ಕರೀತಾರೆ. ಮಿಥುನ್ ಅವ್ರ ಫೋನಲ್ಲಿ ಮಾತಾಡ್ತಾ ಇದ್ರೆ ಅಲ್ಲಿ ನೋಡಿ ವಾಚ್ ಟವರ್ ಇದೆ, ಅಲ್ಲಿಂದ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಅದನ್ನು ಕ್ಲಿಪ್ಪಿಂಗ್ ಆನ್ ಮಾಡಿದ್ದೀನಿ ನೋಡಿ.
ಅಲ್ವಾ?
ವಾಚ್ ಟವರ್ ಮೇಲೆ ಹೋಗೋಣ ಬನ್ನಿ, ಅಲ್ಲಿಂದ ವ್ಯೂ ತುಂಬ ಚೆನ್ನಾಗಿರುತ್ತೆ. ಇದೇ ಶ್ರೀರಾಮ ದೇವರ ದೇವಸ್ಥಾನ. ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಹರಿತಾ ಇರೋದು ಕಾವೇರಿ ನದಿ. ನೆಕ್ಸ್ಟ್ ಡೇಸಲ್ಲಿ 25,000 ಕ್ಯೂಸೆಕ್ಕಿಂತ ಹೆಚ್ಚು ನೀರು ಬಿಡೋ ಚಾನ್ಸಸ್ ಇರುತ್ತೆ. ಆಗಂತೂ ತುಂಬಾ ಚೆನ್ನಾಗಿರುತ್ತೆ. ಅವಾಗೆಲ್ಲ ಒಳಗಡೆ ಎಲ್ಲ ಬಿಡ್ತಾಯಿದ್ರು, ಬಟ್ ಕಾಲು ಸ್ಲಿಪ್ಪಾಗಿ ಬಿದ್ದಿರೋ ಚಾನ್ಸಸ್ಸು ಇರೋದ್ರಿಂದ ಇವಾಗ ತುಂಬ ದಿನ ಆಯಿತು ಒಳಗಡೆ ಎಲ್ಲ ಅಲೋ ಮಾಡೋದು ಬಿಟ್ಟು. ಈ ಜಾಗಕ್ಕೆ ಶ್ರೀರಾಮ ಮತ್ತು ಸೀತಾದೇವಿ ಮತ್ತು ಲಕ್ಷ್ಮಣ ಭೇಟಿ ನೀಡಿದ್ರು ಅನ್ನೋ ನಂಬಿಕೆ ಇದೆ. ಅದೇ ಕಾರಣಕ್ಕೆ ಇಲ್ಲಿ ಶ್ರೀರಾಮ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಎರಡೂ ಕಟ್ಟಿದ್ದಾರೆ. ಮಕ್ಕಳಿಗೆ ಬೇಜಾರಾಗ್ದಂಗೆ ಆಟ ಆಡೋದಕ್ಕೆಲ್ಲ ಜಾಗ ಚೆನ್ನಾಗಿದೆ, ಪಾರ್ಕ್ ಎಲ್ಲ ಇದೆ, ಸುತ್ತ ಗ್ರೀನರಿ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬಾ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ಬನ್ನಿ ಎಲ್ಲರೂ ವಿಸಿಟ್ ಮಾಡಿ. ಇದಿರೋದು ಮೈಸೂರು ಡಿಸ್ಟಿಕ್ಕು, ಸಾಲಿಗ್ರಾಮ ತಾಲೂಕು, ಚುಂಚನಕಟ್ಟೆ ಗ್ರಾಮ. ಇದೆ ನೋಡಿ ದೇವಸ್ಥಾನ. ಒಳಗಡೆ ಫೋಟೋ ವಿಡಿಯೋಗೆಲ್ಲ ಅಲೋ ಇಲ್ಲ ಇಲ್ಲಿ.
ಸರ್ ಹೌದಾ?
ಅಲ್ಲಿ ಉಂಗುರುಗಳು ಮಡಗಿದ್ರೆ ಇದ್ರ ಮೇಲೆ ತಕೊಂಡ್ಲಾ?
ಗಾಬ್ರಿ ಫ್ರೆಂಡ್ಸ್ ಇವ್ರಿಗೆ.
ಬಾ ಸಂಜೆ ಬಾ ಬೇಗ.
ಗಾಬ್ರಿ ಮನುಷ್ಯ ಫ್ರೆಂಡ್ಸ್, ಬೇಜಾರ್ ಮಾಡ್ಕೋಬೇಡಿ.
ಅಯ್ಯೋ.
ಏನೋ ಒಂದೊಂದ್ ಸ್ವಲ್ಪ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಆಯ್ತು ಬಾ, ಹೋಯ್ತೀನಿ ಬಿಟ್ಟು.
ಹೋಗಿ ಹೋಗಿ ಬಿಟ್ಟೋಯ್ತಾರ ಫ್ರೆಂಡ್ಸ್ ನನ್ನ.
ಹ್ಮ್.
ಬಿಟ್ಟೋಯ್ತಾವ್ರೆ ಫ್ರೆಂಡ್ಸ್ ನನ್ನ. ಮದ್ವೆ ಆಗಕ್ ಬಂದವ್ರೆ ಅನ್ಸುತ್ತೆ. ಮದ್ವೆ ಹುಡುಗಿ ಮದ್ವೆ ಡ್ರೆಸ್ ಚೇಂಜ್ ಮಾಡಿಲ್ಲ, ಅದಕ್ಕೆ ಬಂದೈತೆ. ಹೊರಡ್ತಾ ಇದೀವಿ.
ನೆಕ್ಸ್ಟ್ ಅಲ್ಲಿಂದ KR Nagar ಬಂದ್ವಿ. ಮೋರ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ತಗೊಳ್ಳಿ ಕಿಸಾನ್, ಇಲ್ಲಿ ದೊಡ್ಡದು ಕಿಸಾನ್.
ಶಾಪಿಂಗ್ ಎಲ್ಲ ಮುಗೀತು. ಅಲ್ಲಿಂದ ಎಲ್ಲ ಬಿಲ್ ಮಾಡಿಸ್ಕೊಂಡು ಹೊಟ್ಟೆ ಹಶ್ವಾಗ್ತಾ ಇತ್ತಲ್ವಾ, ಹಾಗಾಗಿ ಐಸ್ ಮ್ಯಾಜಿಕ್ ಕಡೆ ಹೊರಟ್ವಿ, ಏನಾದರೂ ತಿನ್ಕೊಂಡು ಊರಿಗೆ ಹೊರಡೋಣ ಅಂತ.
ಬಿಲ್ ನೋಡ್ತಾ ಇದ್ದೀರಾ?
ಅಲ್ಲಿಂದ ಹೊರಟ್ವಿ. ಮತ್ತೆ ಏನೋ ಮರ್ತ್ಕೊಂಡಿದ್ವಿ ಅಂತ ಅಂದ್ಬಿಟ್ಟು ಸಾಲಿಗ್ರಾಮದಲ್ಲಿ ಮತ್ತೆ ಸ್ವಲ್ಪ ಪರ್ಚೇಸ್ ಮಾಡಿ ಅಲ್ಲಿಂದ ಊರ ಕಡೆ ಹೊರಟ್ವಿ. ಮತ್ತು ಅಲ್ಲಿಂದ ಕೇರಳಪುರ ರೀಚ್ ಆದ್ವಿ. ಇದು 2 ದಿನದ ಬ್ಲಾಗ್ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all, bye.